Hello friends, welcome to Luvis channel. ನಾನಿವತ್ತಿಲ್ಲಿ ಚೀಲಗಳು ತಗೊಂಡಿದ್ದೀನಿ, ಬೂಸ ಚೀಲಗಳು. ಸೊ ನಮ್ಮದು ಹಸು ಇದೆಲ್ಲ ಬೂಸ ಮತ್ತು ಫೀಡ್ಸ್ದೆಲ್ಲ ಬರುತ್ತೆ. ಇಲ್ಲಿ ನೋಡಿ, ಬೂಸ ಚೀಲ ಇದೆಲ್ಲ. ಇದನ್ನು ನಾನು ಕಟ್ ಮಾಡಿ ಇಟ್ಟಿದ್ದೀನಿ. ಸೈಡೆಲ್ಲ ಕ್ಲೀನಾಗಿ ಹೊಲಿಗೆ ಬಿಚ್ಚಿದ್ರೆ ಆಗುತ್ತೆ. ಇದನ್ನು ನಾನೀಗ ಹೊಲಿದು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಇವಾಗ ನಾವು ಅಕ್ಕಿ ಎಲ್ಲ ಒಣಗಾಕ್ಬೇಕಲ್ಲ, ಸೊ ಅದನ್ನು ಒಣಗಾಕೋಕ್ಕಾಗತ್ತೆ. ಮನೆಯಲ್ಲಿ ಮಿಷಿನ್ ಇದ್ದರೆ ಆರಾಮಾಗಿ ಮಿಷಿನಾಗ ಹೊಲಿಬೋದು, ಇಲ್ಲ ಅಂದರೆ ಕೈಯಲ್ಲಿ ಕೂಡ ನೀವು ಸ್ಟಿಚ್ ಮಾಡಿ ಇಟ್ಕೋಬೋದು. ಈಗ ನಾವು ಕಲಿತೀವಿ ಫಸ್ಟು ಸ್ಟಾರ್ಟಿಂಗ್ ಅಂದರೆ ಈ ಥರ ಏನಾನ ನಾವು ಹೊಲಿದು ಸ್ಟ್ರೈಟಾಗಿ ಹೊಲಿಗೆ ಬರೋ ಥರ ನಾವು ಕಲಿಬೇಕಾಗತ್ತೆ. ಸೊ ಈಗ ನಾನು ಇದು ಹೊಲಿತೀನಿ. ನೋಡಿ, ಈಗ ಇಲ್ಲಿ ಉದ್ದುದ್ದ ನಾನು ಜಾಯಿಂಟ್ ಮಾಡಿದ್ದೀನಿ. ಇವಾಗ ಮತ್ತೆ ಇನ್ನೂ ಎರಡನ್ನ ಈ ಥರ ಅಡ್ಡ, ಈ ಥರ ಇಲ್ಲಿ ಅಡ್ಡವಾಗಿ ಇಟ್ಕೊಂಡು ಇದನ್ನಿಲ್ಲಿ ಜಾಯಿಂಟ್ ಮಾಡ್ತೀನಿ. ಮತ್ತೆಲ್ಲ ನೋಡಿ, ಈಗ ಕರೆಕ್ಟಾಗಿ ಕಂಪ್ಲೀಟ್ ಆಗಿದೆ ಫುಲ್ಲು. ನಾಲ್ಕು ಚೀಲ ಸೇರಿಸಿ ಇಷ್ಟು ದೊಡ್ಡದಾಗಿ ಹೊಲ್ದಿದ್ದೀನಿ. ಏನು ಬೇಕಾದ್ರೂ ನಾವು ಒಣಗಾಕೋಬೋದು. ಸೊ ನೋಡಿ, ತೋರಿಸ್ತೀನಿ ನೋಡಿ.
ತೋರ್ಸ್.
ನೋಡಿ, ನಾನು ಹೊಲ್ದಿರೋದು ಸ್ಟಿಚ್ ಕಾಣ್ತಾ ಇದೆಯಲ್ಲ, ನೋಡಿ ಯಾವ ತೀರ ಹೊಲ್ದಿದ್ದೀನಿ ಅಂತ. ಕಾಣ್ತಾ ಇದೆಯಾ? ಸೊ ಇವಾಗ ಇದರಲ್ಲಿ ನಾನು ಏನು ಒಣಗಾಕ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಈಗ ನಾನು ಇಲ್ಲಿ ಧನಿಯಾ ಒಣಗಾಕ್ತಿದ್ದೀನಿ. ಈ ಚೀಲದ ಮೇಲೆ ಎಷ್ಟು ಆಗ್ಲಿಕ್ಕೆ ಬೇಕನ್ನ ನಾವು ಒಣಗಾಕೋಬೋದು. ಸೊ ಇಲ್ಲಿ ಬಿಸಿಲು ಜಾಸ್ತಿ ಇದೆಯಲ್ಲ, ಸೊ ಹಂಗಾಗಿ ನಾನು ಇಲ್ಲಿ ಒಣಗಾಕ್ತಾ ಇದ್ದೀನಿ. ಹತ್ರ ಇಟ್ಕೋ, ಕುಡಿ ನೋಡಿ, ಇದು ಧನಿಯಾ ಮಸಾಲೆಗೆ ಎಷ್ಟು ಫೈನಾಗಿದೆ ನೋಡಿ, ಕಚ್ಚಡ ಏನಿಲ್ಲ. ಬಿಸಿಲಲ್ಲಿ ಒಣಗಾಕಿ ಹುರ್ಕೊಂಡ್ರೆ ಸಾಕು, ತುಂಬ ನೀಟಾಗೇ ಇದೆ. ಸೊ ನೋಡಿ, ಚೀಲ ಇವಾಗ ಏನಕ್ಕೆ ಬೇಕನ್ನ ಯೂಸ್ ಆಗುತ್ತೆ. ಈ ಥರ ನಾವು ಚೀಲಗಳನ್ನ ದೊಡ್ಡದಾಗಿ ಬೇಕನ್ನ ಇನ್ನೂ ಹೊಲ್ಕೋಬೋದು, ಸರಿನಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬರು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.